ನಾರಾಯಣ ಗುರುಗಳನ್ನು ಹುಡುಕ್ತಾ ಅವರು ಹುಟ್ಟಿರುವಂತಹ ಜಾಗಕ್ಕೆ ನಾವು ಬಂದಿದ್ದೇವೆ. ತಿರುವನಂತಪುರಂ ಬಳಿ ಇರುವಂತಹ ಚೆಂಪರಂಟಿಯಲ್ಲಿ ಈಗ ನಾವಿದ್ದೇವೆ ಮತ್ತು ಇದು ನಾರಾಯಣ ಗುರುಗಳು ಹುಟ್ಟಿ ಮತ್ತು ಬಾಲ್ಯದ ಬಹು ಸಮಯವನ್ನು ಕಳೆದಿರುವಂತಹ ಮನೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿಯ ಕಂಡೀರಾದಲ್ಲೀಗ ಹೊಸ ಸರಣಿ ದಾರ್ಶನಿಕರ ದರ್ಶನ. ಹೊಸ ತಲೆಮಾರಾದ ನಮಗೆ ಭಾರತ ಬೆಳೆದ ಬಗೆಯನ್ನು ಕಾಣುವ ಕುತೂಹಲ. ಅದಕ್ಕಾಗಿ ಶತ ಶತಮಾನಗಳನ್ನು ಹೊಕ್ಕಿ ಬರುವ ಪುಟ್ಟ ಪ್ರಯತ್ನವಿದು. ಮೊದಲನೆಯದಾಗಿ ಕರ್ನಾಟಕದ ಕರಾವಳಿಯನ್ನ ಅಪಾರವಾಗಿ ಪ್ರಭಾವಿಸಿದ ಕೇರಳದ ದಾರ್ಶನಿಕ ವ್ಯಕ್ತಿ, ಜಗತ್ತನ್ನೇ ತನ್ನ ತತ್ವ ಆದರ್ಶಗಳಿಂದ ಸೆಳೆದ ಮಹಾನ್ ತಪಸ್ವಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ಹುಡುಕುತ್ತಾ ಹೊರಟಿದ್ದೇವೆ. ಈ ಹುಡುಕಾಟದಲ್ಲಿ ಗುರುಗಳ ಬಗ್ಗೆ ಸದಾ ಅಧ್ಯಯನದಲ್ಲಿ ತೊಡಗಿಕೊಂಡಿರುವ ಸಂಶೋಧನಾ ವಿದ್ಯಾರ್ಥಿ ಶ್ರೇಯಸ್ ಕೋಟ್ಯಾನ್ ಜೊತೆಯಾಗಿದ್ದಾರೆ. ಅವರು ಓದಿದ ಕೇಳಿದ ಕತೆಗಳನ್ನೆಲ್ಲ ಕಣ್ಣಾರೆ ಕಾಣುವ ಭಾಗ್ಯದೊಂದಿಗೆ ರೋಮಾಂಚನಗೊಳ್ಳುವ ಸಮಯವಿದು. ಬನ್ನಿ, ಕೇರಳದತ್ತ ಪ್ರಯಾಣ ಬೆಳೆಸೋಣ.
ನಮಸ್ಕಾರ, ನಾನು ಶ್ರೇಯಸ್ ಕೋಟ್ಯಾನ್. ಈಗ ನಾವು ನಾರಾಯಣ ಗುರುಗಳು ಹುಟ್ಟಿರುವಂತಹ ಮನೆಯಲ್ಲಿದ್ದೇವೆ. ಇದು ತಿರುವನಂತಪುರಂನ ಬಳಿ ಇರುವಂತಹ ಚೆಂಪರಂಡಿಯಲ್ಲಿರುವಂತಹ ಮನೆ. ಇವತ್ತಿಗೆ ನಮ್ಮ ಕರಾವಳಿ ಭಾಗದಲ್ಲಿ ಉಡುಪಿ, ದಕ್ಷಿಣ ಕನ್ನಡವನ್ನು ನಾವು ಕನ್ಸಿಡರ್ ಮಾಡಿದರೆ ನಾರಾಯಣ ಗುರುಗಳ ಪ್ರಾಮುಖ್ಯತೆ ಬಹಳಷ್ಟಿದೆ ಮತ್ತು ನಾರಾಯಣ ಗುರುಗಳಿಂದ ಪ್ರೇರೇಪಣೆ ಪಡೆದಂತಹ ಸಾಕಷ್ಟು ಸಂಘ ಸಂಸ್ಥೆಗಳು ಉಡುಪಿ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಚಟುವಟಿಕೆ ನಡೆಸ್ತದೆ. ಆದರೆ ಅಂತಹ ನಾರಾಯಣ ಗುರುಗಳ ಮೂಲ ಇರುವಂಥದ್ದು ಇಲ್ಲಿ, ಈ ಮನೆಯಲ್ಲಿ ನಾರಾಯಣ ಗುರುಗಳು ಹುಟ್ಟಿರುವಂತಹ ಮನೆ ಇದು. ಅವತ್ತಿನ ಸಂದರ್ಭದ ಕೇರಳವನ್ನು ಒಮ್ಮೆ ನಾವು ಗಮನಿಸಿದರೆ ಅಲ್ಲಿ ಅಸ್ಪೃಶ್ಯತೆ ಬಹಳಷ್ಟು ಮಟ್ಟಿಗಿತ್ತು ಮತ್ತು ದೇಶದ ಯಾವ ಭಾಗದಲ್ಲಿಯೂ ಕೂಡ ನಮ್ಗೆ ಕಾಣ ಸಿಗದಂತಹ ಅಸ್ಪೃಶ್ಯತೆಯ ಕೆಲವು ನಿಯಮಗಳು ಅದು ಇದ್ದದ್ದು ಅಂದಿನ ಕಾಲದ ಕೇರಳದಲ್ಲಿ, ತಿರುವಂಕೂರು ರಾಜಮನೆತನದ ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಕೇರಳದಲ್ಲಿ. ಅಂಥ ಒಂದು ಸಮಯದಲ್ಲಿ ಶೋಷಣೆಗೆ ಒಳಗಾದಂತಹ ಒಂದು ಸಮುದಾಯದಲ್ಲಿ ನಾರಾಯಣ ಗುರುಗಳು ಹುಟ್ಟುತ್ತಾರೆ. ಹುಟ್ಟುವುದು ಮಾತ್ರ ಅಲ್ಲ, ಅದನ್ನು ಮೀರಿ ಅವರು ಶಿಕ್ಷಣವನ್ನು ಪಡ್ಕೊಳ್ತಾರೆ ಮತ್ತು ಆ ಶಿಕ್ಷಣದಿಂದ ಇಡೀ ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿ ಬರೀತಾರೆ. ಕೇರಳದ ಸಾಮಾಜಿಕ ಕ್ರಾಂತಿಗೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ನಾರಾಯಣ ಗುರುಗಳು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ನೀಡ್ತಾರೆ. ನಾರಾಯಣ ಗುರುಗಳು ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಈರವ ಕಮ್ಯುನಿಟಿಯಲ್ಲಿ ಹುಟ್ಟುತ್ತಾರೆ. ಇದು ಅವತ್ತಿನ ಕಾಲಕ್ಕೆ ಬಹಳ ಅಸ್ಪೃಶ್ಯತೆಗೆ ಒಳಗಾಗಿದ್ದಂತಹ ಅನೇಕ ಸಮುದಾಯಗಳಲ್ಲಿ ಒಂದಾಗಿರುವಂತಹ ಸಮುದಾಯ. ಈ ಸಮುದಾಯದಲ್ಲಿ ಹುಟ್ಟಿರುವಂತಹ ನಾರಾಯಣ ಗುರುಗಳು ಮುಂದೆ ಇಡೀ ಕೇರಳದ ಸಾಮಾಜಿಕ ಕ್ರಾಂತಿಗೆ ಒಂದು ಮುನ್ನುಡಿ ಬರೀತಾರೆ ಮತ್ತು ಕೇರಳವನ್ನು ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ಆರ್ಥಿಕವಾಗಿ ಮುನ್ನಡೆಸಲಿಕ್ಕೆ ಭದ್ರ ಬುನಾದಿಯನ್ನು ಕೂಡ ಹಾಕ್ತಾರೆ. ಅಂತಹ ನಾರಾಯಣ ಗುರುಗಳು ಹುಟ್ಟಿರುವಂಥದ್ದು ಇದೇ ಮನೆಯಲ್ಲಿ. ಈಳವ ಜಾತಿ ಅವತ್ತಿನ ಅವತ್ತಿನ ಕಾಲಕ್ಕೆ ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸದ ಅವಕಾಶ ಇರಲಿಲ್ಲ. ಆದರೂ ಕೂಡ ನಾರಾಯಣ ಗುರುಗಳು ವಿದ್ಯೆಯನ್ನು ಪಡ್ಕೊಳ್ಳುವ ಜೊತೆಗೆ ಸಂಸ್ಕೃತ ಶಿಕ್ಷಣವನ್ನು ಕೂಡ ಪಡ್ಕೊಳ್ತಾರೆ. ಇದರ ಬಗ್ಗೆ ಇತಿಹಾಸಗಾರರು ಏನನ್ನು ಗಮನಿಸ್ತಾರೆ ಅಂತ ಹೇಳಿದ್ರೆ, ಅವತ್ತಿಗೆ ಈರವ ಕಮ್ಯುನಿಟಿ ಅನ್ನೋದು ವಿವಿಧ ಉದ್ಯೋಗಗಳಲ್ಲಿ ತೊಡಗಿಸಿಕೊಂಡಿತ್ತು. ನಮ್ಮಲ್ಲಿ ಬಹುತೇಕರು ಏನು ಒಪ್ಪಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅವರು ಕಳ್ಳು ತೆಗೆಯುವಂತ ಟಾಡಿ ಟ್ಯಾಪಿಂಗ್ ಬಿಸ್ನೆಸ್ ಅನ್ನು ಹೆಚ್ಚು ಮಾಡ್ತಿದ್ರು ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಆದ್ರೆ ಇತಿಹಾಸಗಾರರು ಗಮನಿಸುವ ಪ್ರಕಾರ ಕಳ್ಳು ತೆಗೆಯುವ ಜೊತೆಗೆ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ರು. ಈ ಕೃಷಿ ಮತ್ತು ಟಾಡಿ ಟ್ಯಾಪಿಂಗ್ ಇದು ಎರಡೂ ಕೂಡ ನೇಚರ್ಗೆ ಸಂಬಂಧಪಟ್ಟಾಗಿರುವಂತ ಕೆಲಸ ಆಗಿರೋದ್ರಿಂದ ನಾಟಿ ಗಿಡಮೂಲಿಕೆಯಲ್ಲಿಯೂ ಕೂಡ ಈ ಕಮ್ಯುನಿಟಿಯ ಪಾಂಡಿತ್ಯ ಇತ್ತು.
ಇನ್ನು ಕೇರಳದಲ್ಲಿದ್ದಂತಹ ಈ ಒಂದು ಪಾಂಡಿತ್ಯ, ಅಂದರೆ ನಾವು ನಾಟಿ ವೈದ್ಯದ ಪಾಂಡಿತ್ಯ ಏನಿತ್ತು, ಇದನ್ನು ಗಮನಿಸಿ ಬಹಳಷ್ಟು ಬೌದ್ಧ ಗುರುಗಳು ಕೇರಳಕ್ಕೆ ಬರ್ತಾರೆ. ಬೌದ್ಧ ಗುರುಗಳು ಕೇರಳಕ್ಕೆ ಬಂದಿರುವ ಕಾರಣ ಇಲ್ಲಿರುವಂತಹ ನಾಟಿ ವೈದ್ಯ ಸ್ವಲ್ಪ ಆಯುರ್ವೇದ ಮತ್ತು ಸಂಸ್ಕೃತಕ್ಕೆ ಕನೆಕ್ಟ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಾರಾಯಣ ಗುರುಗಳಿಗೆ ಸಂಸ್ಕೃತ ಕಲಿಯುವಂತಹ ಒಂದು ಅವಕಾಶವೂ ಕೂಡ ಸಿಗ್ತದೆ. ಇತಿಹಾಸಗಾರರ ಪ್ರಕಾರ ಇದು ಇಲ್ಲಿದ್ದಂತಹ ಒಂದು ಶ್ರೀಮಂತ ಬೌದ್ಧ ಪರಂಪರೆಯ ಕಾರಣದಿಂದ ಅಂತ ಹೇಳ್ತಾರೆ. ಆದರೆ ಈಳವರಲ್ಲಿ ಬಹುತೇಕರು ಸಂಸ್ಕೃತ ಕಲಿತಿದ್ರು, ಆದರೆ ಅವರ ಸಂಸ್ಕೃತ ಕಲಿಕೆ ಕೇವಲ ಆಯುರ್ವೇದಕ್ಕೆ ಸೀಮಿತವಾಗಿತ್ತು. ನಾರಾಯಣ ಗುರುಗಳು ಇದನ್ನು ಎಕ್ಸ್ಪಾಂಡ್ ಮಾಡ್ತಾರೆ. ಇದನ್ನು ಎಕ್ಸ್ಪಾಂಡ್ ಮಾಡುವ ಜೊತೆಗೆ ಸಂಸ್ಕೃತದಲ್ಲಿದ್ದಂತಹ ವಿವಿಧ ಆಯಾಮಗಳನ್ನು ಕಲ್ತ್ಕೊಂಡು ಅದ್ವೈತ ಸಿದ್ಧಾಂತ ಸ್ವೀಕಾರ ಮಾಡ್ತಾರೆ. ಇನ್ನು ಇವತ್ತಿಗೆ ನಾರಾಯಣ ಗುರುಗಳನ್ನು ಸುಮಾರು ಹದಿನಾಲ್ಕು ಸಮುದಾಯದ ಜನರು ಗುರುಗಳು ಮತ್ತು ದೇವರ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಾರೆ. ನಾಡರಿರ್ಬೋದು, ಈಳವರಿರ್ಬೋದು, ಬಿಲ್ಲವರಿರ್ಬೋದು, ಈಡಿಗರಿರ್ಬೋದು, ಹೀಗೆ ಸುಮಾರು ಹದಿನಾಲ್ಕು ಸಮುದಾಯದಿಂದ ಪೂಜಿಸಲ್ಪಡುವಂತಹ ವ್ಯಕ್ತಿ ನಾರಾಯಣ ಗುರುಗಳು. ಆದರೆ ನಾರಾಯಣ ಗುರುಗಳನ್ನು ನಾವು ಎಲ್ಲೋ ಒಂದು ಕಡೆ ಈ ಹದಿನಾಲ್ಕು ಸಮುದಾಯಗಳಿಗೆ ಸೀಮಿತ ಮಾಡುವಂಥದ್ದು ಅವರ ಇಡೀ ವ್ಯಕ್ತಿತ್ವವನ್ನು ಕುಬ್ಜಗೊಳಿಸಿದಂತೆ. ಅವರು ಯಾವುದೇ ಒಂದು ಜಾತಿಗೆ ಅಥವಾ ಧರ್ಮಕ್ಕೆ ಸೀಮಿತವಾಗಿರುವಂಥ ವ್ಯಕ್ತಿಯಲ್ಲ. ಆ ರೀತಿ ಸೀಮಿತ ಮಾಡುವಂಥದ್ದು ಸ್ವತಃ ಅವರಿಗೂ ಕೂಡ ಇಷ್ಟ ಇರಲಿಲ್ಲ. ಅವರು ಬರೆದಿರುವಂತಹ ಪತ್ರಗಳಲ್ಲಿ ಇದು ನಮಗೆ ಸ್ಪಷ್ಟವಾಗಿ ಸಿಗ್ತದೆ.